Hi friends, welcome back to my new vlog. ನಿಂತ್ಕೊಂಡ್ಬಿಡ್ತಾಳೆ. ಇನ್ನು ಮಿಲ್ಟ್ರಿ ಬಟ್ಟೆ ಹಾಕಿ ಬಂದ್ವಿ ಅಲ್ವಾ, ಹಾಗಾಗಿ ಸ್ವಲ್ಪ ಹೊತ್ತು ಹೊರಗಡೆ ಪ್ಲೇಸು ಸಾರಂಗ್ ಮ್ಯೂಸಿಯಂ ಅಷ್ಟು ಚೆನ್ನಾಗಿಟ್ಟಿದ್ದಾರೆ ಅಂದರೆ ಸಾವಿರಾರು ವರ್ಷ ಆಗ್ತಾ ಇಲ್ವಲ್ಲ ಅಂತೇಳಿ ಹೇಳ್ತಾ ಇದ್ಲು. ಸೊ ನಾವು ಡೈರೆಕ್ಟಾಗಿ ಈ ಸದ್ ಬಂದಿರೋದು ಚಾರ್ಮಿನಾರ್. ಸೇಫ್ಟಿಯಾಗಿ ನೋಡ್ಕೋಬೇಕು. ಸೊ
ಅಂತೇಳಿ ಇನ್ನು ಹೊರಗಡೆ ಹೋಗಿದ್ದಾಳೆ ಅಮ್ಮು. So
Hi friends, welcome back to my new vlog. Friends, ನಾನಿವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಮ್ಮನ್ನ ರೆಡಿ ಮಾಡಿ ಕಳಿಸಿದ್ದೀನಿ, ಹೊರಗಡೆ ಹೋಗಿದ್ದಾಳೆ. ವಿಡಿಯೋ ಮಾಡೋಣ ಬಾ ಅಂತ ಹೇಳಿದ್ರೆ ಬರ್ತಾನೆ ಇರಲಿಲ್ಲ. ಸೊ ಅವಳು ಫುಲ್ ಎಂಜಾಯ್ಮೆಂಟ್ನಲ್ಲಿದ್ದಾಳೆ. ಬೇರೆ ಟೈಮ್ನಲ್ಲಾದರೆ ನನ್ನ ಹತ್ರನೇ ಇರ್ತಾಳೆ. ಸೊ ಅವತ್ತು ರೆಡಿಯಾಗಿ ಹೊರಗಡೆ ಹೋಗ್ತಾ ಇದ್ದೀವಲ್ವ, ಸೊ ಹಾಗಾಗಿ ಅವಳು ಕೂಡ ಫುಲ್ ಮಜಾ ಮಾಡಬೇಕು ಅಂತ ಹೇಳಿಬಿಟ್ಟು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಸೊ ಅವಳೇ ರೆಡಿಯಾಗಿ ಹೊರಗಡೆ ಹೋಗಿದ್ದಾಳೆ. ಸೊ ನಾನು ರೆಡಿ ಮಾಡಿ ಕಳಿಸೋ ಅವಶ್ಯಕತೆ ಏನಿಲ್ಲ, ಸೊ ಅವಳೇ ರೆಡಿ ಆಗ್ತಾಳೆ. ಹಾಗಾಗಿ ನಾನು ಇವತ್ತು ಬೆಳಗ್ಗೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಒಂದು ಎರಡು ಪ್ಲೇಸ್ ನೋಡ್ಕೊಂಬರೋಣ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀವಿ. ಸೊ ನಾವು ಒನ್ ಡೇದಲ್ಲಿ ಎರಡು ಪ್ಲೇಸ್ ಮಾತ್ರ ಇಟ್ಕೊಂಡಿರೋದು ನೋಡೋದಕ್ಕೆ. ಉಳ್ಕೆ ಟೈಮ್ನೆಲ್ಲ ಸ್ವಲ್ಪ ಎಂಜಾಯ್ ಮಾಡಬೇಕು ಅಂತ ಬಂದಿದ್ದೀವಿ. ಬ್ಯಾಕ್ ಟು ಬ್ಯಾಕ್ ನೋಡಿ ಮತ್ತೆ ಬಂದು ರೆಸ್ಟ್ ಮಾಡೋದಕ್ಕಿಂತ ಸೊ ಈಸಿ ಆಗಿರಲಿ ಅಂತ ಹೇಳಿಬಿಟ್ಟು ಎರಡು ಪ್ಲೇಸಸ್ ನೋಡ್ಕೊಂಬರೋದು, ಹಾಗೆ ಸ್ವಲ್ಪ ರೆಸ್ಟ್ ಮಾಡೋದು, ಈ ಥರ ಅಂದ್ಕೊಂಡಿದ್ವಿ. ಸೊ ರೂಮಿಂದ ಹೊರಟ ಮೇಲೆ ನಾನು ಇಲ್ಲಿಗೆ ಬಂದ ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮ ಅಮ್ಮಗಂತೂ ಯಾರೇ ಸಿಕ್ಕರೂ ಅವ್ರನ್ನ ಮಾತಾಡಿಸ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ. ಇನ್ನು ಮಿಲ್ಟ್ರಿ ಬಟ್ಟೆ ಹಾಕ್ಕೊಂಡಿದ್ದಾರೆ ಅಂತ ಹೇಳಿಬಿಟ್ಟು ಅವರಿಗೆ ಸೆಲ್ಯೂಟ್ ಹೊಡೆದು ನಮಸ್ಕಾರ ಮಾಡಿ ಆಗಲೇ ಅಲ್ಲಿ ಗೇಟಲ್ಲಿ ನಿಂತ್ಕೊಂಡು ಮಾತಾಡಿದ್ಲಲ್ವ, ಸೊ ಆ ಥರ ಅವಳು ಅವಳು ಅಲ್ಲಿಂದ ಮಾತಾಡಿಕೊಂಡು ಒಳಗಡೆ ಬಂದ ಮೇಲೆ ಫೋಟೋಸ್ ತಕ್ಕೋಬೇಕು. ಸೊ ಅವಳ ಪ್ರಕಾರ ಚೆನ್ನಾಗಿರುವಂಥ ಪ್ಲೇಸಸ್ ಇತ್ತು ಅಂದರೆ ಸೊ ನಾವು ಫೋಟೋ ತೆಗಿಬೇಕು, ಅವಳು ಫೋಸ್ ಕೊಡಬೇಕು, ಈ ಥರ ಮಾಡ್ತಾ ಇರ್ತಾಳೆ. ಸೊ ನಾವು ಹೇಳೋ ಅವಶ್ಯಕತೆ ಏನಿಲ್ಲ, ಅವಳೇ ಎಲ್ಲ ತಿಳ್ಕೊಂಡು ಅಲ್ಲಿನ ಎಲ್ಲರೂ ಮಾಡ್ತಾರಲ್ವ ಅದನ್ನು ನೋಡಿ ಕಲಿತಾಳೆ. ಅವಳದನ್ನು ಕೂಡ ಕೆಲವೊಂದು ಫೋಟೋಸನ್ನು ತೆಗೆಸ್ಕೊಂಡು ಅಲ್ಲಿಂದ ಇನ್ನು ವರ್ಕ್ ಹೊರ್ಗಡೆ ಕೂಡ ಸ್ವಲ್ಪ ಹೊತ್ತು ವೇಟ್ ಮಾಡಿದ್ವಿ. ಯಾಕಂದರೆ ಇದು ಟೆನ್ ತರ್ಟಿಗೇನು ಸ್ಟಾರ್ಟ್ ಆಗುತ್ತೆ ಅಂತ ಅನಿಸುತ್ತೆ. ಸೊ ನಾವು ಬಂದಿರೋದು ಸ್ವಲ್ಪ ಬೇಗನೆ ಬಂದ್ವಿ ಅಲ್ವಾ, ಹಾಗಾಗಿ ಸ್ವಲ್ಪ ಹೊತ್ತು ಹೊರಗಡೆ ವೇಟ್ ಮಾಡಿ ಅದಾದಮೇಲೆ ಒಳಗಡೆ ಬಿಟ್ಟರು. ಸೊ ಇಲ್ಲಿನೂ ಕೂಡ ಕೆಲವೊಂದು ಫೋಟೋಸನ್ನು ತೆಗೆಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಸೊ ತೆಗೆಸ್ಕೋತಾ ಇದ್ದಾರೆ. ನಾವು ಕೂಡ ತಕ್ಕೋಬೇಕು. ಇವ್ರ ಫ್ಯಾಮಿಲಿ ಮತ್ತು ನಮ್ಮ ಫ್ಯಾಮ್ಲಿ ಎರಡು ಫ್ಯಾಮ್ಲಿ ಸೇರಿಕೊಂಡು ಟ್ರಿಪ್ಪಿಗೆ ಬಂದಿರೋದು. ಸೊ ನಾನು ಮೊದಲೇ ವೀಡಿಯೋದಲ್ಲಿ ಎಲ್ಲಿ ತೋರಿಸಿಲ್ಲ ಅಲ್ವಾ, ಹಾಗಾಗಿ ಒಂದು ಸ್ವಲ್ಪ ತೋರಿಸೋಣ ಅಂತ ಹೇಳಿಬಿಟ್ಟು ವೀಡಿಯೋಸನ್ನು ಮಾಡ್ಕೊಂಡಿದ್ದೀನಿ. ಇನ್ನು ಅಲ್ಲಿಂದ ಟಿಕೆಟ್ ತೊಗೊಳ್ಬೇಕು ಒಳಗಡೆ ಎಂಟ್ರಿಗೆ. ಸೊ ಇಲ್ಲಿ ಬಂದರೆ ಟಿಕೆಟ್ ಕೊಡ್ತಾರೆ.
ಇನ್ನು ಇಲ್ಲಿ ಟಿಕೆಟ್ ತಗೊಂಡು ಇನ್ನು ಒಳಗಡೆ ಹೋಗಬೇಕು. ಟೈಮಿಂಗ್ ಇರುತ್ತೆ, ಅದಕ್ಕೂ ಕೂಡ ಸ್ವಲ್ಪ ಹೊತ್ತು ನಾವು ವೇಟ್ ಮಾಡಿದ್ವಿ. ಆಲ್ಮೋಸ್ಟ್ ಯಾರು ಬೇಕು ಅವಾಗ, ಯಾವಾಗ ಬೇಕು ಅವಾಗ ಹೋಗೋ ಹಾಗಿಲ್ಲ, ಟೈಮಿಂಗ್ ಇದೆ. ಅದಾದಮೇಲೆ ನಾವು ಒಳಗಡೆ ನೋಡೋದಕ್ಕಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀವಿ. ನಾವು ಬಂದಿರೋದು ಪ್ಲೇಸು ಸಾರಂಗ್ ಮ್ಯೂಸಿಯಂ ಅಂತ ಹೇಳಿಬಿಟ್ಟು. ಸೊ ಅದು ಫೇಮಸ್ ಇದೆ. ಹಾಗಾಗಿ ಇಲ್ಲಿ ಎಲ್ಲ ಥರದ್ದು ಮೊದಲೆಲ್ಲ ಬಳಸಿರುವಂತಹ ವಸ್ತುಗಳ ಪ್ರದರ್ಶನ ಕೂಡ ಇಟ್ಟಿದ್ದಾರೆ. ಇಲ್ಲಿ ನೋಡ್ತಾ ಇದ್ದೀರಲ್ವ ನಟರಾಜ್. ಸೊ ನಟರಾಜ್ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ, ನನಗಂತೂ ತುಂಬಾ ಇಷ್ಟ. ಯಾಕಂದರೆ ತುಂಬ ವೆರೈಟಿ ವೆರೈಟಿನಲ್ಲಿ ಡ್ಯಾನ್ಸ್ಗಳನ್ನು ಮಾಡ್ತಾರಲ್ವ, ಹಾಗಾಗಿ. ಹಾಗೆ ಇಲ್ಲಿ ಪಾರ್ವತೀಸ್ ಕೆಲವು ಫೋಟೋಸ್ ಕೂಡ ತೆಗೆಸ್ಕೊಂಡ್ವಿ. ಆಮೇಲೆ ವಿಡಿಯೋ ಕೂಡ ಮಾಡ್ಕೋತಾ ಇದ್ದೀನಿ. ಸೊ ಈ ಮ್ಯೂಸಿಯಂ ಬಂದುಬಿಟ್ಟು ಈ ಥರ ಇದೆ ನೋಡಿ. ಮೊದಲೆಲ್ಲ ಬಳಸ್ತಾ ಇದ್ರಲ್ವ ಕಟ್ಟಿಗೆದು, ಕೆಲವೊಂದು ಮನೆಗೆ ಶೋಸ್ ಪೀಸ್ ಆಗಿರ್ಬೋದು, ದೇವರದ್ದು ಮೂರ್ತಿಗಳಾಗಿರ್ಬೋದು, ಅದನ್ನೆಲ್ಲ ಪ್ರದರ್ಶನಕ್ಕೆ ಇಟ್ಟಿದ್ರು. ಅದನ್ನು ನಾವು ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಇದೆಲ್ಲ ಫುಲ್ ಗ್ಲಾಸಿಂದ ಕವರ್ ಇರುತ್ತೆ, ಏನೂ ಟಚ್ ಮಾಡೋ ಹಾಗಿಲ್ಲ, ಜಸ್ಟ್ ನಾವು ನೋಡ್ಕೊಂಡು ಹೋಗಬೇಕಷ್ಟೇ. ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದಾರಲ್ವ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನಾನು ಮುಂದೆ ಹೋಗ್ತಾ ಹೋಗ್ತಾ ಹಿಂದ್ಗಡೆ ಯಾವ ರೀತಿ ಇರುತ್ತೆ ಎಂಟ್ರೆನ್ಸ್ ಅನ್ನೋದು ಕೂಡ ತೋರಿಸ್ತಾ ಇದ್ದೀನಿ. ಇದು ನಾನು ಬರುವಂಥ ಎಂಟ್ರೆನ್ಸು. ಇಲ್ಲಿ ಬಂದುಬಿಟ್ರೆ ಮೊದಲೆಲ್ಲ ಬಳಸ್ತಾ ಇರುವಂಥ ಕೆಲವೊಂದು ಚೇರ್ಸ್ಗಳಿದ್ವು. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಅವಾಗೆಲ್ಲ ಬಳಸ್ತಾ ಇದ್ರು ಅಂತ. ಇದನ್ನೆಲ್ಲ ನೋಡಿಬಿಟ್ಟು ಏನು ಕೆಬ್ಬಣದಿದೆನಾ ಅಥವಾ ಫರ್ನಿಚರ್ ಕಟ್ಟಿಗೆದಿದೆನಾ ಬಿದಿರಿಂದಿದೆನಾ ಅಂತ ಹೇಳಿಬಿಟ್ಟು ಕೆಲವೊಂದು ಮುಟ್ಟಿದ್ದೀನಿ ಅಷ್ಟೇ. ಇನ್ನು ಕೆಲವೊಂದೆಲ್ಲ ಗ್ಲಾಸಲ್ಲಿ ಇಟ್ಟಿದ್ರು, ಇದೇನು ಮುಟ್ಟೋಕ್ಕಾಗಲ್ಲ, ಜಸ್ಟ್ ನೋಡಬೇಕಷ್ಟೆ. ಈಚೆ ಕಡೆ ಇಟ್ಟಿದ್ದಾರಲ್ವ, ಇದನ್ನೆಲ್ಲ ಸ್ವಲ್ಪ ಮುಟ್ಬೋದು ಅಂತ ಹೇಳಿಬಿಟ್ಟು ನಾನು ಕೂಡ, ಅವ್ರು ಯಾರೂ ಇರಲಿಲ್ಲ, ಸೊ ಜಸ್ಟ್ ತಿಳ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಟಚ್ ಮಾಡಿದೆ. ಇದೆಲ್ಲ ಇರೋದು ಪ್ಯೂರ್ ಕಟ್ಟಿಗೆಯಿಂದ. ಸೊ ಇದು ಯಾವುದು ಕಬ್ಬಿಣದೇನೂ ಅಲ್ಲ, ಅವಾಗೆಲ್ಲ ಬಳಸ್ತಾ ಇರುವಂತಹ ಕಟ್ಟಿಗೆದು. ಅದನ್ನೇ ಸ್ವಲ್ಪ ನೀಟ್ ಮಾಡಿ ಅವಾಗವಾಗ ಸ್ವಲ್ಪ ಶೈನಿಂಗ್ ಮಾಡಿಸ್ತಾರೆ ಅಂತ ಅನಿಸುತ್ತೆ. ಸೊ ಈ ಥರ ಇದೆ. ಇದು ಇಲ್ಲಿಕ್ಕೇನು ಗ್ಲಾಸ್ ಏನು ಹಾಕಿಲ್ಲ, ಜಸ್ಟ್ ಹೀಗೆ ಇಟ್ಟಿದ್ದಾರೆ ಅಷ್ಟೇ. ಬೇಕಾದ್ರೆ ಟಚ್ ಮಾಡ್ಬೋದು, ಒಳಗಡೆ ಏನು ಹೋಗೋ ಹಾಗಿಲ್ಲ, ಜಸ್ಟ್ ಊರಿನ ದೂರಿಂದಾನೇ ಕಾಣಿಸುತ್ತೆ. ಅದು ಬಿಟ್ಟರೆ ಸ್ವಲ್ಪ ಕೈಗೆ ಎಟ್ಕೋ ಥರ ಆಚೆ ಕಡೆ ಈಚೆ ಕಡೆ ಸ್ವಲ್ಪ ಇಟ್ಟಿದ್ದಾರೆ. ಸೊ ಇದೆಲ್ಲ ಕಟ್ಟಿಗೆದು. ಸೊ ನಾವೆಲ್ಲ ಈಗೆಲ್ಲ ಬಳಸ್ತೀವಲ್ವ ಕಟ್ಟಿಗೆಗಳು, ಇಷ್ಟು ವರ್ಷಗಳೇನು ಬರಲ್ಲ, ಬಟ್ ಅವಾಗ ಬಳಸ್ತಾ ಇರುವಂತಹ ಕಟ್ಟಿಗೆದು ವಸ್ತುಗಳು ಇಷ್ಟು ವರ್ಷ ಬಂದಿದೆ ಅಂದರೆ ತುಂಬಾ ಚೆನ್ನಾಗಿದೆ ಅಂತ ಅರ್ಥ ಅಲ್ವಾ. ಹಾಗಾಗಿ ಇಲ್ಲಿ ಕೂಡ ಕೆಲವೊಂದು ಬೀಸಣಿಗೆ ಆಗಿರ್ಬೋದು, ಆಮೇಲೆ ಅಮೌಂಟ್ ಪೆಟ್ಟಿಗೆಗಳಾಗಿರ್ಬೋದು, ಇದನ್ನೆಲ್ಲ ಇಟ್ಟಿದ್ದಾರೆ. ಸೊ ಯಾವ್ದು ನೋಡೋದು ಯಾವ್ದು ಬಿಡೋದು ಫುಲ್ ಕನ್ಫ್ಯೂಸ್ ಆಗ್ತಾಯಿತ್ತು ನನಗಂತೂ. ಯಾಕಡೆ ಈ ಕಡೆ ಲೈನ್ ಬರಬೇಕಾ ಈಚೆ ಕಡೆ ಲೈನ್ ಬರಬೇಕಾ ಅಂತ ಹೇಳ್ಬಿಟ್ಟು. ನಾವು ಇಷ್ಟೆಲ್ಲ ನೋಡಿರ್ತೀವಿ, ಬಟ್ ಆದರೂ ಕೂಡ ಎಲ್ಲೋ ಒಂದು ಕಡೆ ಏನೇನೋ ಮಿಸ್ ಆಗಿಬಿಟ್ಟಿರುತ್ತೆ. ಸೊ ನೋಡೋಣ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೋಡೋಣ.
ಫ್ರೆಂಡ್ಸ್, ತುಂಬ ಸಖತ್ತಾಗಿದೆ. ಸೊ ನಾನು ಫಸ್ಟ್ ಟೈಮ್ ಬಂದಿರೋದು. ಸೊ ಆಲ್ಮೋಸ್ಟ್ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮಗೆ ತೋರಿಸೋದಕ್ಕೆ ಟ್ರೈ ಮಾಡ್ತೀನಿ.
ಕುಡಿಯುವ ನೀರು, ಕೋಲ್ಡ್ ಓವರ್, ಕೋಲ್ಡ್.
ಇನ್ನು ಇಲ್ಲಿ ಬಂದಮೇಲೆ ವ್ಯವಸ್ಥೆ ಅಂತ ಹೇಳ್ಬೋದು ಅಂತಂದರೆ ನೀಟ್ನೆಸ್ಸು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲೂ ಅವಾಗೆಲ್ಲ ಬಳಸ್ತಾ ಇರುವಂತಹ ರಾಜ ಮಹಾರಾಜರದು ಬಟ್ಟೆಗಳು ನೋಡಿ ಎಷ್ಟು ಚೆನ್ನಾಗಿಟ್ಟಿದ್ದಾರೆ ಅಂದರೆ ಸಾವಿರಾರು ವರ್ಷಗಳ ಹಿಂದಿರುವಂಥ ಬಟ್ಟೆಗಳು ಅಷ್ಟು ಮೇಂಟೈನ್ ಮಾಡಿದ್ದಾರೆ. ಇದೆಲ್ಲ ನೋಡೋದಕ್ಕೆ ಒಂಥರ ತುಂಬ ಚೆನ್ನಾಗಿದೆ. ಅದರಲ್ಲೂ ಗೋಲ್ಡು ಸಿಲ್ವರ್ದು ಇದೇ ಮಿಕ್ಸ್ ಇದೆ. ಅದರೆಲ್ಲ ಕಂಪ್ಲೀಟಾಗಿ ಕೆಳಗಡೆ ಬರೆದಿರ್ತಾರೆ, ಕೆಲವೊಂದಕ್ಕೆ ಬರೆದಿರ್ತಾರೆ, ಕೆಲವೊಂದಕ್ಕೆ ಬರೆದಿರಲ್ಲ. ಬಟ್ ಇದೆಲ್ಲ ಪ್ಯೂವರ್ ಗೋಲ್ಡು ಮತ್ತು ಸಿಲ್ಕು, ಆಮೇಲೆ ಕೆಲವೊಂದೆಲ್ಲ ಸ್ಟೋನ್ಸ್ದು, ವಜ್ರದ್ದು ಇದೆಲ್ಲ ಹಾಕಿಬಿಟ್ಟು ಮಾಡಿರುವಂಥ ಸ್ಯಾರೀಸ್ಗಳು, ಅವಾಗೆಲ್ಲ ಬಳಸ್ತಾ ಇರುವಂತಹ ವಸ್ತುಗಳು ಇವನ್ನೆಲ್ಲ. ಇದೆಲ್ಲ ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು. ಸೊ ನೀವು ಕೂಡ ಯಾರಾದರೂ ಬರೋರಾದರೆ ಬೆಸ್ಟ್ ಅಂತ ಹೇಳ್ತೀನಿ. ಒಂದ್ಸರಿ ಬಂದು ನೋಡ್ಕೊಂಡೋಗಿ, ತುಂಬ ಚೆನ್ನಾಗಿದೆ. ನಾವೀಗೆಲ್ಲ ಬಳಸ್ತಾ ಇರ್ತೀವಿ ಪ್ಯೂವರ್ ಸ್ಯಾರಿಗಳು, ಆಮೇಲೆ ಏನು ರೇಷ್ಮೆ ಸ್ಯಾರಿಗಳು, ಗೋಲ್ಡ್ ಸ್ಯಾರಿ, ಸಿಲ್ವರ್ ಮಿಕ್ಸ್ ಇರುವ ಸ್ಯಾರಿಗಳಂತ ಹೇಳಿಬಿಟ್ಟು ಮಾಡ್ತಾರೆ. ಬಟ್ ಈಗಿನ ಈಗಿಂದೇನು ಹೇಳೋ ಹಾಗಿಲ್ಲ. ಬಟ್ ಆವಾಗಿನ ಸೀರೆಗಳು ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂತ ಹೇಳಿದ್ರೆ ಅದ್ರ ಮೇಲೆಲ್ಲ ಬರೆದಿರ್ತಾರೆ. ಇವು ಎಲ್ಲ ಆವಾಗೆಲ್ಲ ಬಳಸ್ತಾ ಇರುವಂಥ ಕೆಲವೊಂದು ಕರ್ಟನ್ಗಳು, ಬಾಗಿಲಿಗೆಲ್ಲ ಬಳಸ್ತಾ ಇದ್ರಲ್ವ, ಸೊ ಇವೆಲ್ಲ ಆವಾಗಿಂದು ಕರ್ಟನ್ಗಳು ಎಷ್ಟು ಚೆನ್ನಾಗಿ ಇತ್ತು ಅಂತಂದರೆ ತುಂಬ ಚೆನ್ನಾಗಿತ್ತು. ಇದನ್ನೆಲ್ಲ ಹೇಗೆ ಮೇಂಟೈನ್ ಮಾಡ್ತಾರೋ ಗೊತ್ತೇ ಇಲ್ಲ. ಯಾಕಂದರೆ ನಮಗೂ ಕೂಡ ಒಂದೊಂದು ಸಾರಿ ಈಗ ಮೇಂಟೈನ್ ಮಾಡೋಕ್ಕಾಗಲ್ಲ ಅಲ್ವಾ, ಮನೆಯಲ್ಲಿರುವಂಥ ವಸ್ತುಗಳನ್ನೇ ಆಗಲ್ಲ. ಅದರಲ್ಲೂ ಅವಾಗ ಬಳಸ್ತಾ ಇರುವಂತಹ ಪರ್ದಾ ಮತ್ತು ಆಮೇಲೆ ಟವೆಲ್ಸ್ಗಳು ಇದೆಲ್ಲ ಹಾಕಿದ್ದಾರೆ ನೋಡಿ. ಇವೆಲ್ಲ ಅವಾಗೆಲ್ಲ ಬಳಸ್ತಾ ಇರುವಂತಹ ಕಾಟನ್ ಸ್ಯಾರಿಗಳು ಎಷ್ಟು ಚೆನ್ನಾಗಿ ಹಾಕಿದ್ದಾರಲ್ವ. ಸೊ ತುಂಬ ಚೆನ್ನಾಗಿ ಹಾಕಿದ್ದಾರೆ. ಹಾಗೆ ನೀಟೇನ್ ಏನು ಮೇಂಟೈನ್ ಕೂಡ ಅಷ್ಟು ಚೆನ್ನಾಗಿ ಮಾಡ್ತಾರೆ. ಈಚೆ ಕಡೆ ನೋಡ್ತಾ ಇದ್ದೀರಲ್ವ, ಏನು ಹೇಳ್ತೀವಿ, ಕೆಳಗಡೆ ಮ್ಯಾಟು, ಮನೆಯಲ್ಲಿ ಬಳಸ್ತಾ ಇರುವಂಥ ಮ್ಯಾಟ್ಗಳು. ಇನ್ನು ಅವ್ರು ಹಾಕೋತಿರುವಂಥ ಇವೆಲ್ಲ ಬಟ್ಟೆಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಕುರ್ತೀಸ್, ಲೆಹೆಂಗಾ, ಸೊ ಲಂಗ ದಾವಣಿ ಇವೆಲ್ಲ ಇದೆ. ಬಟ್ ನಾನು ತೋರಿಸಿರೋದು ಸ್ವಲ್ಪ ಅನ್ಕೋತೀನಿ. ಇನ್ನೂ ವೆರೈಟಿ ಕಲೆಕ್ಷನ್ಸ್ನಲ್ಲಿ ನೋಡಬೇಕು ಅಂತಂದರೆ ಪ್ರತಿಯೊಂದಕ್ಕೂ ಒಂದೊಂದು ಸೆಕ್ಷನ್ ಅಂತ ಮಾಡಿದ್ದಾರೆ. ಒಂದಕ್ಕೆ ಬಟ್ಟೆಗಳದ್ದು ಸೆಕ್ಷನ್, ಒಂದಕ್ಕೆ ಅವ್ರು ಬಳಸುವಂತಹ ಪಿಂಗಾಣಿಗಳದ್ದು ಸೆಕ್ಷನ್, ಆಮೇಲೆ ಸೊ ಅವ್ರದ್ದು ಕೆಲವೊಂದು ಫೋಟೋಸ್ಗಳು ಇದನ್ನೆಲ್ಲ ಒಂದೊಂದು ಸೆಕ್ಷನ್ ಮಾಡಿಬಿಟ್ಟು ಮಾಡಿದ್ದಾರೆ. ಯಾವ ಕಡೆ ಹೋಗಬೇಕು, ಎಲ್ಲಿ ಹೋಗಬೇಕು ಒಂಥರ ಫುಲ್ ಕನ್ಫ್ಯೂಸ್ ಆಗ್ತಾಯಿತ್ತು. ಯಾವ ರೂಮ್ ನೋಡ್ಕೊಂಡು ಬಂದಿರ್ತೀವೋ ಬಟ್ ಅದೇ ರೂಮೇ ಮತ್ತೆ ತಿರ್ಗಾ ಕಾಣೋದು. ಅದಾದಮೇಲೆ ನಮ್ಗೆ ಗೊತ್ತಾಗಿರೋದು ಇಲ್ಲಿ ಬಂದಿದ್ದೀವಿ ಮತ್ತೆ ಈ ಕಡೆ ಹೋಗಬೇಕು ಅಂತ ಹೇಳಿಬಿಟ್ಟು. ಹಾಗಾಗಿ ಮತ್ತೆ ಈಚೆ ಕಡೆ ಬಂದುಬಿಟ್ಟು ನೋಡಿ ಒಳಗಡೆ ಬರ್ತಾ ಇದ್ದೀವಿ. ಸೊ ಇಲ್ಲಿ ಕೂಡ ಒಂದು ಕಪಲ್, ನಮ್ಮ ಕಪಲ್ ಅಂತ ಹೇಳ್ಬೋದು, ಅವರು ಕೂಡ ಫೋಟೋಸ್ ತೆಗೆಸ್ಕೋತಾ ಇದ್ದರು. ಸೊ ಈಚೆ ಕಡೆ ಬಂದುಬಿಟ್ರೆ ಮತ್ತೆ ಇಲ್ಲಿ ಅವ್ರು ಬಳಸ್ತಿರುವಂಥ ಕೆಲವೊಂದು ವಸ್ತುಗಳು, ಶೋ ಪೀಸ್ ಆಗಿರ್ಬೋದು, ಆಮೇಲೆ ಸೊ ಇದನ್ನೆಲ್ಲ ಮನೆಗಂತ ಹೇಳಿಬಿಟ್ಟು ಅವರು ಬಳಸ್ತಾ ಇರುವಂಥದ್ದು. ಎಷ್ಟು ಚೆನ್ನಾಗಿ ಇತ್ತಲ್ವ ಆವಾಗೆಲ್ಲ. ಸೊ ಈಗಿಂದು ಅಷ್ಟು ಚೆನ್ನಾಗಿ ಇಲ್ಲ ಅಂತಲ್ಲ, ಬಟ್ ಇರುತ್ತೆ, ಬಟ್ ಎಷ್ಟು ಮೇಂಟೈನ್ ಅಂತೂ ಆಗಲ್ಲ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇನ್ನು ಅಲ್ಲಿಂದ ಎರಡು ಫ್ಲೋರ್ ಏನಿದೆ ಬಟ್ ಅದನ್ನು ನೋಡಿಕೊಂಡು ಕೆಳಗಡೆ ಬರೋಷ್ಟೊತ್ತಿಗೆ ತುಂಬಾ ಸುಸ್ತಾಗ್ಬಿಟ್ಟಿತ್ತು. ಸೊ ಸ್ವಲ್ಪ ಏನಾದರೂ ಸ್ನ್ಯಾಕ್ಸು ಅಥವಾ ಊಟನ ಮುಗಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಹೊರಗಡೆ ಬಂದಿದ್ದೀವಿ. ಟೈಮ್ ಬಂದುಬಿಟ್ಟು ಟೂ ತರ್ಟಿ ಮೇಲೆ ಆಗ್ತಾಯಿತ್ತು. ಸೊ ಫಸ್ಟಿಗೆ ಊಟ ಮಾಡಿಸ್ಕೊಳ್ಳೋಣ ಮಕ್ಕಳಿಗೆಲ್ಲ, ಅದಾದಮೇಲೆ ಮತ್ತೆ ಚಾರ್ಮಿನಾರ್ಗೆ ಹೋಗೋಣ ಅಂತ ಹೇಳಿಬಿಟ್ಟು ಆ ಚಾರ್ಮಿನಾರ್ ಹತ್ರನೇ ಇರುವಂತಹ ಒಂದು ಹೋಟೆಲ್ಗೆ ಬಂದಿದ್ದೀವಿ. ಸೊ ಊಟ ಮುಗಿಸ್ಕೊಂಡು ಅಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಅಮ್ಮು ಅಂತೂ ಫುಲ್ ಹ್ಯಾಪಿಯಾಗಿದ್ದಾಳೆ, ಯಾಕಂದರೆ ಅವಳಿಗೆ ಇಷ್ಟ ಆಗುವಂಥ ಬಟ್ಟೆಗಳು ಮತ್ತು ಆಮೇಲೆ ಶೂಸು, ಸೊ ಏನು ಇಷ್ಟ ಆಗುತ್ತೋ ಅದನ್ನು ಕೊಡಿಸ್ತೀನಿ ಅಂತ ಹೇಳಿದ್ದೀನಲ್ವ, ಹಾಗಾಗಿ ಫುಲ್ ಖುಷಿಯಲ್ಲಿದ್ಲು. ಸೊ ಊಟ ಅಂತ ಬಂದರೆ ಫಿಶ್ ಆರ್ಡರ್ ಮಾಡಿದ್ದೆ ನಾನು, ನನಗೋಸ್ಕರ ಅಲ್ಲ, ಸೊ ಅಮ್ಮು ಅಪ್ಪುಗೋಸ್ಕರ, ಮಕ್ಕಳಿಗೋಸ್ಕರ. ಒಂದು ಸರಿನಾದರೂ ತಿನ್ನಲಿ ಅದು ಫಿಶ್ ಅಂತ ಹೇಳಿಬಿಟ್ಟು ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿದರು. ಹಾಗಾಗಿ ಒಂದು ಫಿಶನ್ನು ಆರ್ಡರ್ ಮಾಡಿಬಿಟ್ಟಿದ್ದೀವಿ. ನೋಡೋಣ, ಅವ್ರಿಗೆ ಗೊತ್ತೇ ಇಲ್ಲ ಫಿಶ್ ಇದು ಅಂತ ಹೇಳಿಬಿಟ್ಟು. ಟೇಸ್ಟ್ ಮಾಡಿ ಅದಾದಮೇಲೆ ಟೇಸ್ಟ್ ಹೇಗಿದೆ ಅಂತ ಕೇಳಿಬಿಟ್ಟು ಆಮೇಲೆ ಅವ್ರಿಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀವಿ. ಅಮ್ಮು ನೋಡಿ ಗೊತ್ತೇ ಇಲ್ಲ, ಅವಳು ಒಂಥರ ಟೇಸ್ಟ್ ಇದೆ, ಇದೇನು ಮೆತ್ತ ಮೆತ್ತಗಿದೆ ಗೊತ್ತಾಗ್ತಾ ಇಲ್ವಲ್ಲ ಅಂಥೇಳಿ ಹೇಳ್ತಾ ಇದ್ಲು. ಸೊ ಇನ್ನೂ ತಿನ್ನು, ಚೆನ್ನಾಗಿರುತ್ತೆ, ನೀನೇ ಹೇಳ್ತೀಯ ಇದೇನು ಅಂಥೇಳಿ ಹೇಳಿದೆ ಅವಳಿಗೆ. ಹಾಗಾಗಿ ಅವಳಿಗೆ ಗೊತ್ತೇ ಇಲ್ಲ. ಸೊ ಒಂದು ಸರಿನೂ ಕೂಡ ನಾನು ತಿನ್ನಿಸಿಲ್ಲ ಅಲ್ವಾ, ಹಾಗಾಗಿ ಪದೇ ಪದೇ ಅದು ಒಂಥರ ಸಾಫ್ಟ್ನೆಸ್ ಟೇಸ್ಟ್ ಬರ್ತಾಯಿತ್ತು. ಆಮೇಲೆ ಅವಳ ಮುಖ ನೋಡಿ ಯಾವ ರೀತಿಯಾಗಿ ಮಾಡಿಕೊಂಡು ಇದು ಮ ತಿಂತಾಯಿದ್ಲು. ನನಗೂ ಕೂಡ ತಿನ್ಸೋಕೆ ಬಂದಳು, ನಾನು ತಿನ್ನಲ್ಲ ಅಲ್ವಾ, ಹಾಗಾಗಿ ಅವಳಿಗೆ ಒಂಥರ ಏನೋ ಡೌಟು, ಯಾಕೋ ತಿಂತಾ ಇಲ್ವಲ್ಲ ಇದು ಏನು ಅಂತ ಹೇಳಿಬಿಟ್ಟು. ಹಾಗೂ ಹೀಗೂ ಮಾಡಿಬಿಟ್ಟು ತಟ್ಟೆಯಲ್ಲಿ ಒಂದು ಪೀಸ್ ಹಾಕಿದ್ವಿ, ಆ ಪೀಸ್ ಕೂಡ ಖಾಲಿ ಮಾಡಿದ್ಲು. ಅದಾದಮೇಲೆ ಆಮೇಲೆ ಹೇಳಿದೆ ಅವಳಿಗೆ, ಇದು ಫಿಶ್ ಇದೆ ತಿನ್ನಬೇಕು ಚೆನ್ನಾಗಿರುತ್ತೆ. ಫಿಶಾ ನಾನೇನೋ ಅಂದ್ಕೊಂಡಿದ್ದೆ, ಅಂತ ಹೇಳಿಬಿಟ್ಟು ಒಂದೇ ಪೀಸ್ ತಿಂದ್ಬಿಟ್ಲು. ಚೆನ್ನಾಗಿಲ್ಲ ಇದು ಅಂತ ಹೇಳಿದ್ಲು. ಯಾಕಂದರೆ ಫಸ್ಟ್ ಟೈಮ್ ಟೇಸ್ಟ್ ಅಲ್ವಾ, ಹಾಗಾಗಿ ಮೊದಲೆಲ್ಲ ತಿನ್ನಿಸಿದ್ದೆ ಅಂದರೆ ಟೇಸ್ಟ್ ಗೊತ್ತಾಗ್ತಿತ್ತೇನೋ, ಬಟ್ ಒಂಥರ ಡಿಫ್ರೆಂಟ್ ಇರುತ್ತೆ ಅಂತ ಅಂದ್ಕೊಂಡು ತಿನ್ನಿಸಿದೆ. ಸೊ ಅವಳು ಕೂಡ ತಿಂದಳು, ಹಾಗೂ ಹೀಗೂ ಮಾಡಿ ಆ ಟೇಸ್ಟ್ ಆಮೇಲೆ ಹೇಳಿದ್ಲು ಚೆನ್ನಾಗಿಲ್ಲ ಅಂತ ಹೇಳಿಬಿಟ್ಟು. ಆದರೂ ಕೂಡ ಇನ್ನೊಂದು ಪೀಸ್ ನೋಡು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದೆ, ಒಲ್ಲ ಅಂತ ಹೇಳಿದ್ಲು. ಸೊ ನಾವು ಕೂಡ ರೈಸ್ ಆರ್ಡರ್ ಮಾಡಿದ್ವಿ. ಸೊ ಅಲ್ಲಿಂದ ಊಟ ಕೂಡ ಮುಗಿಸ್ಕೊಂಡ್ವಿ, ಚೆನ್ನಾಗಿ ಊಟ ಮಾಡಿದ್ವಿ. ಯಾಕಂದರೆ ತುಂಬ ಹೊರಗಡೆ ಹೋಗಿ ಆಚೆ ಕಡೆ ಎಲ್ಲ ತಿರುಗಾಡೋದಿರುತ್ತೆ, ಸುಸ್ತಾಗ್ಬಿಡುತ್ತೆ ಅಂತ ಅಂದ್ಕೊಂಡು ಊಟ ಮುಗಿಸ್ಕೊಂಡು ಇನ್ನು ಚಾರ್ಮಿನಾರ್ಗೆ ಹೊರಟಿದ್ದೀವಿ. ಚಾರ್ಮಿನಾರ್ ಬಂದುಬಿಟ್ಟು ಇಲ್ಲಿ ಹತ್ತಿರದಲ್ಲಿದೆ. ನಾವು ಹೋಗುವಂಥ ಈ ರೂಟ್ ಇದೆ ಅಲ್ವಾ, ಅದು ಸ್ಟೇಟ್ ರೂಟ್ ಅಲ್ಲಿಗೆ ಹೋಗಿಬಿಡುತ್ತೆ. ಇನ್ನು ನಡ್ಕೊಂಡು ಹೋಗ್ತಾ ಇದ್ದೀವಿ, ಗಾಡಿ ಹತ್ಕೊಂಡೇನು ಹೋಗ್ತಾ ಇಲ್ಲ. ಯಾಕಂದರೆ ಇಲ್ಲಿ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡ್ಬೋದು ಅಂತ ಹೇಳಿಬಿಟ್ಟು ಕೇಳಿಕೊಂಡು ನಮಗೆ ಬೇಕಾಗಿದ್ದನ್ನು ತೊಗೊಂಡು ಹೋದ್ರಾಯಿತು ಅಂತ ಅಂದ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಅಮ್ಮಗಂತೂ ಫುಲ್ ಕಾಲು ನೋವು ಬಂದುಬಿಟ್ಟಿತ್ತು. ಸೊ ನನ್ನ ಹತ್ರ ಬಂದು ಹೇಳಿದ್ರೆ ನಾನು ಕೇಳಲ್ಲ, ಅವಳಿಗೆ ಎತ್ಕೋಕ್ಕಾಗಲ್ಲ ನನ್ನ ಕೈಲಿ. ಹಾಗಾಗಿ ಅವ್ರ ಅಪ್ಪನ ಹತ್ರ ಹೋಗಿ ಹೇಳಿ ಹತ್ತಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾಳೆ. ಸೊ ಅಪ್ಪನಿಗೆ ಮುದ್ದಿನ ಮಕ್ಕಳು ಅಂತಂದರೆ ಹೆಣ್ಮಕ್ಕಳೇ. ಸೊ ಹಾಗಾಗಿ ಅವಳಿಗೆ ತುಂಬಾ ಕಾಳಜಿ ಮಾಡ್ತಾರಲ್ವ, ಹಾಗಾಗಿ ಅವಳು ಕೂಡ ಅವ್ರ ಅಪ್ಪನ ಹತ್ರನೇ ಹೇಳಿ ಏನಾದರೂ ತೆಗೆಸ್ಕೊಳ್ಳೋದಿತ್ತು ಅಂದರೆ ತೆಗೆಸ್ಕೊಳ್ಳೋದು. ಸೊ ಅವಳಿಗೆ ಏನು ಬೇಕಾಗುತ್ತೋ ಅದನ್ನೆಲ್ಲ ಹೋಗಿ ಅವ್ರ ಅಪ್ಪನ ಹತ್ರನೇ ಕೇಳ್ತಾಳೆ. ಅವರು ಕೂಡ ಅವಳಿಗೆ ಏನೂ ಅನ್ನೋದಿಲ್ಲ. ಸೊ ಹಾಗಾಗಿ ಎತ್ಕೊಂಡು ಹೋಗ್ತಾ ಇದ್ದಾರೆ ಕಾಲು ನೋವು ಅಂತ ನನ್ನ. ಸೊ ನಾವು ಡೈರೆಕ್ಟಾಗಿ ಈ ಸದ್ ಬಂದಿರೋದು ಚಾರ್ಮಿನಾರ್ಗೆ. ಇಲ್ಲಿಂದ ತೋರಿಸ್ತೀನಿ ನೋಡಿ, ಇಲ್ಲಿ ಕಾಣ್ತಾ ಇದೆ ಅಲ್ವಾ ಈ ಕಮಾನ್ ಒಳಗಡೆ, ಅದೇ ಡೈರೆಕ್ಟಾಗಿ ಚಾರ್ಮಿನಾರ್. ಅಲ್ಲಿಂದ ನಡ್ಕೊಂಡು ಬರ್ತಾ ಇದ್ದೀವಿ. ನಡ್ಕೊಂಡು ಬಂದರೆ ಒಂಥರ ತುಂಬ ಚೆನ್ನಾಗಿರುತ್ತೆ ಗಾಡಿಯಲ್ಲಿ ಬರೋದಕ್ಕಿಂತ. ಸೊ ನಡ್ಕೊಂಡು ಮಾತಾಡ್ಕೊಂಡು ಬರ್ತೀವಲ್ವ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ನಾನು ಕೂಡ ಕೆಲವೊಂದವರಿಗೆ ಕ್ವಶನ್ಸ್ಗಳನ್ನು ಕೇಳ್ತಾ ಇದ್ದೆ, ಚಾರ್ಮಿನಾರ್ ಬಗ್ಗೆನೇ ಆಗಿರ್ಬೋದು ಅಥವಾ ಏನೋ ನಮಗೇನು ಅನಿಸುತ್ತೋ ಅದನ್ನು ಕೇಳ್ಕೊಂಡು ಮಾತಾಡ್ಕೊಂಡು ಬರ್ತಾಯಿದ್ವಿ. ಸೊ ಫೈನಲಿ ನಾವು ಬಂದಿರೋದು ಚಾರ್ಮಿನಾರ್. ಸೊ ಯಾರೆಲ್ಲ ನೋಡಿಲ್ಲ ಅಲ್ವಾ ಚಾರ್ಮಿನಾರ್, ಸೊ ಇದರಲ್ಲೇ ನೋಡ್ಕೊಂಬಿಡಿ. ನೀವು ಕೂಡ ಬನ್ನಿ ಒಂದ್ಸರಿ, ತುಂಬ ಚೆನ್ನಾಗಿರುತ್ತೆ, ನೋಡೋದಕ್ಕೆ ಕೂಡ ತುಂಬ ಸಖತ್ತಾಗಿರುತ್ತೆ. ನಾವು ಬಂದಿರೋದು ಡೇಯಲ್ಲಿ, ಬಟ್ ನೈಟ್ ಕೂಡ ಬರ್ತಾರೆ. ನೈಟ್ ಮೇಲ್ಗಡೆ ಎಂಟ್ರಿ ಇರೋದಿಲ್ಲ, ಡೇಯಲ್ಲಿ ಮಾತ್ರ ಎಂಟ್ರಿ ಇರುತ್ತೆ. ಹಾಗಾಗಿ ನಾವು ಡೇಯಲ್ಲೇ ಬಂದಿದ್ದೀವಿ. ನೈಟು ಬಂದರೆ ಲೈಟಿಂಗ್ಸ್ ಎಲ್ಲ ಇರುತ್ತೆ, ನೋಡೋದಕ್ಕೂ ತುಂಬ ಸಖತ್ತಾಗಿರುತ್ತೆ. ಸೊ ಮೇಲ್ಗಡೆ ಎಂಟ್ರಿ ಇರೋದಿಲ್ಲ. ಡೇಯಲ್ಲಿ ಬಂದರೆ ನೋಡೋದಕ್ಕೆ ನಾರ್ಮಲ್ ಅನಿಸುತ್ತೆ, ಮೇಲ್ಗಡೆ ಎಂಟ್ರಿ ಇರುತ್ತೆ. ಅದಕ್ಕೋಸ್ಕರ ನಾವು ಡೇದಲ್ಲೇ ಬಂದ್ವಿ. ಸೊ ಇಲ್ಲಿ ಸಿಕ್ಕಾಪಟ್ಟೆ ಜನ, ಕಳ್ಕೊಂಡ್ರಂತೂ ಸಿಗೋದೇ ಇಲ್ಲ. ಮಕ್ಕಳು ಬೇರೆ ಕರ್ಕೊಂಡು ಬರ್ತಾಯಿದ್ರು ಅಂದರೆ ಸೊ ಅವ್ರನ್ನ ಕೈ ಹಿಡ್ಕೊಂಡು ಕರ್ಕೊಂಡು ಬರಬೇಕು, ಅಷ್ಟು ಜನ ಇರ್ತಾರೆ. ಸೊ ಹಾಗೆ ಇಲ್ಲಿ ಕೂಡ ಕೆಲವೊಂದು ಫೋಟೋಸನ್ನು ತೆಗೆಸ್ಕೊಳ್ಳೋಣ ಅಂತ ಅಂದ್ಕೊಂಡು ಫೋಟೋಸನ್ನು ತೆಗೆಸ್ಕೊತಾ ಇದ್ವಿ. ಇವ್ರು ಯಾರೋ ಗೊತ್ತಿಲ್ಲ, ಕ್ಯಾಮ್ರಾ ಹಿಡಿದ ತಕ್ಷಣ ಮುಂದೆ ಬಂದು ನಿಂತ್ಕೊಂಬಿಡೋದು, ಆಮೇಲೆ ಕ್ಯಾಮ್ರಾ ಕ್ಲೋಸ್ ಮಾಡೋಣ ಹೋಗ್ಬಿಡೋದು. ಸೊ ಹೀಗೆ ಆಗಿಬಿಟ್ಟಿತ್ತು. ಹಾಗಾಗಿ ಅಲ್ಲಿಂದ ಬೇಡವೇ ಬೇಡ ಅಂತ ಹೇಳ್ಬಿಟ್ಟು ಇನ್ನು ಒಳಗಡೆ ಬಂದು ಟಿಕೆಟ್ ಎಲ್ಲ ತೊಗೊಂಡು ಸೊ ಚಾರ್ಮಿನಾರ್ ಒಳಗಡೆ ಬಂದ್ವಿ. ಸುತ್ತಲೂ ನೋಡ್ತಾ ಇದ್ದೀರಲ್ವ, ಸೊ ಈ ಥರ ಇದೆ, ತುಂಬ ಚೆನ್ನಾಗಿದೆ. ಇನ್ನು ಮೇಲ್ಗಡೆ ಹೋಗಬೇಕು, ಯಾವ ರೀತಿಯಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಇಲ್ಲಿ ಕೆಳಗಡೆ ತುಂಬ ಕೋಲ್ಡು, ಅಂದರೆ ತಣ್ಣಗಿರುತ್ತೆ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋ ಹಾಗೆ ಆಗುತ್ತೆ. ಒಳಗಡೆ ಬಂದು ಮೇಲ್ಗಡೆ ನೋಡಿದ್ರೆ ಈ ಥರ ರೌಂಡ್ ಸರ್ಕಲ್ನಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕದು ಕಮಾನ್ಗಳು ಮಾಡಿದಾರಲ್ವ, ಅಲ್ಲಿ ಹೋಗ್ಬೋದು. ಸೊ ಪ್ಲೇಸಸ್ ಬಂದುಬಿಟ್ಟು ಇಲ್ಲಿ ಎಂಟ್ರೆನ್ಸ್ ಒಳಗಡೆನೇ ಹೋಗಬೇಕು. ಸೊ ನೋಡೋಣ ಬನ್ನಿ, ನಾನು ಕೂಡ ಫಸ್ಟ್ ಟೈಮ್ ಹೋಗ್ತಾ ಇದ್ದೀನಿ ಒಳಗಡೆ ಯಾವ ರೀತಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಫುಲ್ ಎಕ್ಸೈಟ್ಮೆಂಟಲ್ಲಿದ್ದೀನಿ. ಮೇಲ್ಗಡೆ ಹೋಗಿ ಕೆಳಗಡೆ ನೋಡಿದ್ರೆ ಹೇಗೆ ಕಾಣಿಸುತ್ತೆ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೀನಿ, ಓಕೆನಾ? ಸೊ ಸುತ್ತಲೂ ಇಲ್ಲಿ ಈ ಥರ ಇದೆ, ತುಂಬ ಚೆನ್ನಾಗಿದೆ. ನಾವು ಕೂಡ ಬಂದಮೇಲೆ ಸ್ವಲ್ಪ ಸುಸ್ತಾಯ್ತಲ್ವ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಯಾಕಂದರೆ ಅಲ್ಲಿಂದ ನಡ್ಕೊಂಡು ಬಂದ್ವಿ, ಮಕ್ಕಳು ಬೇರೆ ಇದ್ದರು, ಪುಟ್ಟ ಪುಟ್ಟ ಮಕ್ಕಳು. ಸೊ ನಾಲ್ಕು ಮಕ್ಕಳಿದ್ದರು, ಅವ್ರನ್ನ ಮೇಂಟೈನ್ ಮಾಡಬೇಕಲ್ವ, ಅವರನ್ನು ಕರ್ಕೊಂಡು ಮೇಲ್ಗಡೆ ಹೋಗ್ತಾ ಇದ್ದೀವಿ. ಮಕ್ಕಳನ್ನು ಮುಂದ್ಗಡೆ ಇಬ್ಬರು ಬಿಟ್ಟು ಅದಾದಮೇಲೆ ನಾಲ್ಕು ಮಕ್ಕಳನ್ನು ಹಿಂದ್ಗಡೆ ಕರ್ಕೊಂಡು ಹೋಗ್ತಾಯಿದ್ವಿ. ಅದಾದಮೇಲೆ ನಾವು ಹಿಂದೆ ಹೋಗ್ತಾಯಿದ್ದೀವಿ. ಸೊ ಸೇಫ್ಟಿ ಅಲ್ವಾ. ಕಾಲಂತೂ ಸಿಕ್ಕಾಪಟ್ಟೆ ಏನು ಹೇಳ್ತೀವಿ ಜರಿಯುತ್ತೆ, ಬಿದ್ದರೆ ಡೈರೆಕ್ಟಾಗಿ ಕೆಳಗೆ ಬೀಳ್ತೀವಿ. ಸೊ ಹಾಗಾಗಿ ಹೋಗಬೇಕಾದ್ರೆ ತುಂಬಾ ಜಾಗರೂಕತೆಯಿಂದ ಹೋಗಬೇಕು. ಸ್ಟೆಪ್ಗಳು ಈ ಥರ ಇದೆ, ರೌಂಡ್ ಸರ್ಕಲ್ನಲ್ಲಿ ಸ್ಟೆಪ್ ಇದೆ. ಒನ್ ಬೈ ಒನ್ ಸ್ವಲ್ಪ ಮೇಲ್ಗಡೆ ಇದೆ ಅಲ್ವಾ, ಹಾಗಾಗಿ ನೋಡಿಕೊಂಡು ಹೋಗಬೇಕು. ಅಪ್ಪುಗಂತೂ ಫುಲ್ ಎಕ್ಸೈಟ್ಮೆಂಟು, ಮೇಲ್ಗಡೆ ಹೋದರೆ ಯಾವ ರೀತಿ ಕಾಣಿಸುತ್ತೆ. ಆಮೇಲೆ ಇಲ್ಲಿಂದ ಏರಬೇಕಾದ್ರೆ ಒಳಗಡೆ ಸಖತ್ ಎಂಜಾಯ್ ಮಾಡಿಕೊಂಡು ಏರ್ತಾ ಇದ್ದ. ಸೊ ಒಂಥರ ರೌಂಡ್ ಸರ್ಕಲಲ್ಲಿ ಇದೆ ಅಲ್ವಾ, ನೆಕ್ಸ್ಟ್ ಏನು ಬರುತ್ತೆ ನೆಕ್ಸ್ಟ್ ಏನು ಬರುತ್ತೆ ಅನ್ನೋದು ಈ ಥರ ಸ್ವಲ್ಪ ಕ್ಯೂರಿಯಾಸಿಟಿ ಆಗಿಬಿಡುತ್ತೆ ಒಳಗಡೆ ಹೋದ್ಮೇಲೆ. ಇನ್ನು ಮೇಲ್ಗಡೆ ಬಂದ್ವಿ ನಾವು ಕೂಡ. ಸೊ ಈ ಇನ್ನು ಮೇಲ್ಗಡೆ ಬಂದು ನೋಡ್ತೀನಿ, ಇಷ್ಟು ಜನ ಇದ್ದರು ಅಂದರೆ ಕೆಳಗಡೆಯಿಂದ ಮೇಲೆ ನೋಡಿದಾಗ ಯಾರೂ ಕೂಡ ಕಾಣಿಸ್ತಾ ಇರಲಿಲ್ಲ. ಸೌಂಡು ಕೂಡ ಒಂದು ಸ್ವಲ್ಪನೂ ಕೂಡ ಕೆಳಗಡೆ ಕೇಳಿಸ್ತಾನೆ ಇರಲಿಲ್ಲ, ಅಷ್ಟು ಡೀಸೆಂಟಾಗಿರೋದು. ಬಟ್ ಮೇಲ್ಗಡೆ ಬಂದ ಮೇಲೆ ನೋಡ್ತೀನಿ, ಇಷ್ಟು ಜನ ಇದ್ದರು ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದರು. ಸೊ ಅವರು ಎರಡು ಥರ ಇರುತ್ತೆ, ಹೋಗೋದೊಂದು ಬರೋದೊಂದು, ಎರಡು ದಾರಿ ಇರುತ್ತೆ. ಸೊ ಹೋಗೋರು ಆ ಕಡೆ ಹೋಗ್ತಾಯಿದ್ರು. ಇನ್ನು ನಾವು ವಿನಯ್ಗೆ ಬಂದಿದ್ದೀವಲ್ವ, ಹಾಗಾಗಿ ನಾವು ಕೂಡ ಸ್ವಲ್ಪ ಹೊತ್ತು ರೌಂಡ್ ಸರ್ಕಲಲ್ಲಿ ನೋಡ್ಕೊಂಡ್ಬಿಟ್ಟು ಹೋಗೋಣ ಅಂತ ಹೇಳಿಬಿಟ್ಟು ಅಂದ್ಕೊಂಡಿದ್ದೀವಿ. ಇನ್ನು ಮೇಲೆ ಬಂದು ಈ ಥರ ಕೆಳಗಡೆ ನೋಡಿದಾಗ ಎಷ್ಟು ಜನ ಇರ್ತಾರೆ. ಇಲ್ಲಿಂದ ಈ ಥರ ಕಾಣಿಸುತ್ತೆ. ನಾವು ಬಂದಿರೋದು ಇದೇ ರೂಟಿಂದ ಸ್ಟ್ರೇಟಾಗಿ.
ಸೊ ಇಲ್ಲಿ ಗಾಳಿ ಅಂತೂ ಸಿಕ್ಕಾಪಟ್ಟೆ ಇದೆ, ತಣ್ಣಗೆ ತಣ್ಣಗಿದೆ, ಕೆಳಗಡೆ ಹೋಗೋಕ್ಕೆ ಮನಸ್ಸೇ ಬರೋದಿಲ್ಲ, ಅಷ್ಟು ತಣ್ಣಗಿದೆ. ಹಾಗೇ ಒಂದು ರೌಂಡ್ ಹೊಡೆಯೋಣ ಅಂತ ಹೇಳಿಬಿಟ್ಟು ಎಲ್ಲರೂ ಸೇರಿ ಹೋಗ್ತಾ ಇದ್ದೀವಿ. ಇನ್ನೊಂದು ಏನು ಅಂತಂದರೆ, ಇಲ್ಲಿ ಮೇಲ್ಗಡೆ ಬಂದಾಗ ಮಕ್ಕಳು ಇರ್ತಾರಲ್ವ, ತುಂಬ ಸೇಫ್ಟಿಯಾಗಿ ನೋಡ್ಕೋಬೇಕು. ಸೊ ಸೇಫ್ಟಿಗೆ ಇರುತ್ತೆ, ಏನಾದರೂ ಆಚೆ ಕಡೆ ಹೋಗದೇ ಇರೋ ಹಾಗೆ ಈ ಥರ ಕಬ್ಬಿಣದ್ದು ಸರ್ಕಲೆಲ್ಲ ಇರುತ್ತೆ. ಬಟ್ ಆದರೂ ಕೂಡ ನಮ್ಮ ಕೇರ್ಫುಲ್ಲಲ್ಲಿ ನಾವು ಇರಲೇಬೇಕು. ಸೊ ಈಚೆ ಕಡೆ ನೋಡಿದಾಗ ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ವ್ಯೂ. ಹಾಗೆ ಇಲ್ಲಿ ಒಂದೆರಡು ಮೂರು ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ ಹೇಳಿದರು, ಹಾಗಾಗಿ ಇವ್ರದ್ದೇ ಫೋಟೋಸ್ ತೆಗಿತಾ ಇದ್ದೀನಿ, ಸುಮ್ಮನೆ ಒಂದು ಮೆಮೊರೀಸಿಗಾಗಿ ಅಂತ ಹೇಳಿಬಿಟ್ಟು. ಸೊ ನಾನು ಕೂಡ ಇಲ್ಲಿ ಒಂದೆರಡು ಫೋಟೋಸನ್ನು ತೆಗೆಸ್ಕೊತಾ ಇದ್ದೀನಿ. ಇನ್ನು ಮೇಲ್ಗಡೆ ಒಳಭಾಗದಲ್ಲಿ ಮೇಲ್ಗಡೆ ಬಂದು ನಿಂತ್ಕೊಂಡು ಕೆಳಗಡೆ ನೋಡಿದಾಗ ಈ ಥರ ಕಾಣಿಸ್ತಾ ಇದೆ ನೋಡಿ. ಇದು ಮೇಲ್ಗಡೆ ಪಾರ್ಟು. ಇನ್ನು ಚಾರ್ಮಿನಾರ್ ಅಂತೂ ನೋಡಿದ್ವಿ. ಸೊ ಇಲ್ಲಿಂದ ನಾವು ರೂಮಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಫುಲ್ ಟಯರ್ಡ್ ಆಯ್ತಲ್ವ, ಹಾಗಾಗಿ ಈ ಬ್ಲಾಗು ನಾನು ರೂಮಿಗೆ ಹೋದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ.
ಫ್ರೆಂಡ್ಸ್, ಈಗ ತಾನೇ ಜಸ್ಟ್ ಹೊರಗಡೆ ಹೋಗಿ ಬಂದ್ವಿ. ಬಂದು ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಸೊ ಈಗ ಸಾಯಂಕಾಲ ಆಯ್ತಲ್ವ, ಸೊ ಸಾಯಂಕಾಲದಿಂದ ಸ್ನ್ಯಾಕ್ಸ್ ತಿನ್ನಬೇಕು ಅಂತೇಳಿ ಇನ್ನು ಹೊರಗಡೆ ಹೋಗಿದ್ದಾಳೆ ಅಮ್ಮು. ಸೊ ಅಪ್ಪು ಇಲ್ಲೇ ಆಡಿ ಆಡ್ತಾ ಇದ್ದಾನೆ. ಸೊ ನಾನು ಎಷ್ಟೇ ಏನೇ ಹೇಳಿದ್ರು ಕೇಳಿಸೋದಿಲ್ಲ, ಯಾಕಂದರೆ ಟಿ ವಿ ಸೌಂಡ್ ಕೂಡ ಜಾಸ್ತಿ ಇದೆ. ಹಾಗೆ ಹೊರಗಡೆ ಬಾಲ್ಕನಿಯಲ್ಲಿ ನೋಡಿ ಎಷ್ಟು ಸಿಕ್ಕಾಪಟ್ಟೆ ಗಾಡಿಗಳೆಲ್ಲ, ವೆಹಿಕಲ್ಸ್ ಎಲ್ಲ ಹೋಗೋದು ಬರೋದು ಇದೆ. ಸೊ ಹಾಗಾಗಿ ನಾನು ಎಷ್ಟು ಮಾತಾಡಿದ್ರು ಏನು ಮಾತಾಡಿದ್ರು ಏನೇ ಕೇಳಿಸೋದಿಲ್ಲ. ಹಾಗಾಗಿ ಸೊ ಗಾಡಿ ತೊಗೊಂಬಂದಿದ್ದಾನೆ ಅಪ್ಪು, ಇಲ್ಲೇ ರಿವೀಲ್ ಮಾಡ್ದ. ಸೊ ಅವನು ಅಪ್ಪು ಗಾಡಿ ತೋರಿಸು, ಏ ಅಪ್ಪು ಗಾಡಿ ತೋರಿಸು, ಗಾಡಿ ಗಾಡಿ ತೋರಿಸು, ಗಾಡಿ.
బాస్ సూపర్.
ಎರಡು ಗಾಡಿ ತಗೊಂಡಿದ್ದಾನೆ, ಅದೊಂದು ಚಿಕ್ಕದಿದೆ, ಆಮೇಲೆ ಅದೊಂದು ದೊಡ್ಡದು. ಸೊ ಎಲ್ಲೇ ಹೋದ್ರೂ ಗಾಡಿ ಬೇಕೇ ಬೇಕು ಅವನಿಗೆ. ಸೊ ಗಾಡಿ ಇಲ್ಲದೆ ಹೋದರೆ ಅವನಿಗೆ ಮನಸ್ಸೇ ಬರೋದಿಲ್ಲ. ಸೊ ಹೊರಗಡೆ ನೋಡಿ ಎಷ್ಟು ಸಖತ್ತಾಗಿದೆ. ನಾನು ಇರೋ ರೂಮ್ ಕೂಡ ತೋರಿಸ್ತೀನಿ, ಒಂದ್ಸಾರಿ ಬ್ಲಾಗ್ ಮಾಡಿ. ಸೊ ಇವತ್ತು ಹೊರಗಡೆ ಹೋಗಿ ಅಷ್ಟೊತ್ತನ ತಿರುಗಾಡಿ ಹೊರಗಡೆ ತಿಂದು ಉಂಡು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ವಿ. ಇನ್ನೇನಿಲ್ಲ, ಸ್ವಲ್ಪ ಹೊರಗಡೆ ಹೋಗ್ಬಿಟ್ಟು ಸ್ನ್ಯಾಕ್ಸ್ ಏನಾದರೂ ತಿನ್ಕೊಂಡು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀವಿ. ಹಾಗೆ ಇವತ್ತಿನ ಬ್ಲಾಗು ನಾನು ಇಲ್ಲಿಗೆ ಎಂಡ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. I hope ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿಯಾದಂಥ ಬ್ಲಾಗ್ ಒಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್
టెన్నిస్ బాల్ లా కనిపిస్తుంది.
ಬಾಯ್.
ఫుట్బాల్ ఆడేస్తాను. కొంచెం.